ಪ್ರೇಯಸಿಗಾಗಿ ಚಿನ್ನ ಖರೀದಿಸಲು ಹಣ ಕದ್ದ ಆರೋಪಿ ಬಂಧನ. ಎಟಿಎಂಗೆ ತುಂಬಬೇಕಿದ್ದ 5,80,000 ರೂಪಾಯಿ ಲಪಟಾಯಿಸಿದ್ದ ಅಕ್ಷಯ್. Newsefiveಗೆ ಸ್ವಾಗತ. ಪ್ರೇಯಸಿಗೆ ಬಂಗಾರದ ಉಡುಗೊರೆ ನೀಡಲು ಎಟಿಎಂಗಳಿಗೆ ಹಣ ತುಂಬುವ ಕೆಲಸಕ್ಕಿದ್ದ ಯುವಕನೋರ್ವ ಎಟಿಎಂಗೆ ಹಣ ತುಂಬದೆ ಲಪಟಾಯಿಸಿ ಇದೀಗ ಜೈಲು ಪಾಲಾಗಿರುವ ಘಟನೆ ಹುಣಸೂರು ತಾಲೂಕಿನ ಗದ್ದಿಗೆ ಗ್ರಾಮದಲ್ಲಿ ನಡೆದಿದೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ತುರುಗನೂರಿನ ಅಕ್ಷಯ್ ಎಂಬಾತ ಬಿಳಿಕೆರೆ ಠಾಣಾ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಮೈಸೂರಿನ ಟಿಎಲ್ ಎಂಟರ್ಪ್ರೈಸಸ್ನಲ್ಲಿ ಕೆಲಸಕ್ಕಿದ್ದ ಅಕ್ಷಯ್ಗೆ ಕಂಪನಿಯವರು ಜಿಲ್ಲೆಯ ವಿವಿಧ 16 ಎಟಿಎಂಗಳಿಗೆ ಹಣ ತುಂಬುವ ಕೆಲಸ ನೀಡಿದರು. ಕಂಪನಿಯ ಪರವಾಗಿ ಹಣ ಪಡೆದು ಗದ್ದಿಗೆಯ ಎಟಿಎಂಗೆ ಹಣ ತುಂಬುವಂತೆ ನಾಟಕವಾಡಿ 5,80,000 ರೂಪಾಯಿನ ತನ್ನ ಬ್ಯಾಗ್ ಇಳಿಸಿದ್ದ ಅಕ್ಷಯ್ ಘಟನೆ ನಂತರ ಕೆಲಸಕ್ಕೆ ಗೈರಾಗಿದ್ದ. ಎಟಿಎಂಗೆ ಹಣ ತುಂಬದ ಬಗ್ಗೆ ಏಜೆನ್ಸಿಯವರಿಗೆ ಬ್ಯಾಂಕ್ನಿಂದ ಮಾಹಿತಿ ನೀಡಿದ್ರು. ಈ ಬಗ್ಗೆ ಅನುಮಾನಗೊಂಡ ಕಂಪನಿಯವರು ಸಿಸಿ ಕ್ಯಾಮೆರಾವನ್ನು ಪರಿಶೀಲಿಸಿದ ವೇಳೆ ಹಣ ತುಂಬದೆ ತನ್ನ ಬ್ಯಾಗಿನಲ್ಲಿ ಹಾಕೊಂಡ ದೃಶ್ಯ ಸೆರೆಯಾಗಿತ್ತು. ಗಾಬರಿಗೊಂಡ ಕಂಪನಿ ವ್ಯವಸ್ಥಾಪಕ ಬಿಳಿಕೆರೆ ಠಾಣೆಯಲ್ಲಿ ದೂರು ದಾಖಲಿಸಿದ್ದ ಮೇರೆಗೆ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಅಕ್ಷಯ್ನ ಮೊಬೈಲ್ ಜಾಡು ಹಿಡಿದು ತುರುಗನೂರಿಗೆ ತೆರಳಿದ ವೇಳೆ ಪಕ್ಕದ ಗ್ರಾಮದಲ್ಲಿ ಸ್ನೇಹಿತರೊಂದಿಗೆ ಪಾರ್ಟಿಯಲ್ಲಿ ಗುಂಡೇರಿಸುತ್ತಿದ್ದ ವೇಳೆಯೇ ವಶಕ್ಕೆ ಪಡೆಯಲು ಮುಂದಾಗ್ತಿದ್ದಂತೆ ಮಾತಿನ ಚಕಮಕಿ ನಡೆದಿದೆ. ಇನ್ನು ಈ ವೇಳೆ ಪೊಲೀಸರ ಎಚ್ಚರಿಕೆಯಿಂದ ಪಾರ್ಟಿಯಲ್ಲಿ ತೊಡಗಿದ್ದ ಇತರರು ಜಾಗ ಖಾಲಿ ಮಾಡಿದ್ದಾರೆ. ಅಕ್ಷಯ್ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ ವೇಳೆ ತನ್ನ ಪ್ರೇಯಸಿ ತೇಜಸ್ವಿನಿ ಎಂಬಾಕೆಗೆ ಚಿನ್ನ ಖರೀದಿಸಿದ್ದ ಬಗ್ಗೆ ಮಾಹಿತಿ ನೀಡಿದ್ದಾನೆ. ಇದೀಗ ಇಬ್ಬರ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಅಕ್ಷಯ್ನನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದ್ದು, ತೇಜಸ್ವಿನಿ ಪತ್ತೆಗೆ ಕ್ರಮ ವಹಿಸಿದ್ದಾರೆ. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefive.